ಪುರುಷರು ಈ ದೇಶದಲ್ಲಿ ಆಗು ಹೋಗಿದ್ದಾರೆ ಅಂತ. ಯಾರು ಸತ್ಯ ಹೇಳಿದರೆ, ಯಾರು ಸತ್ಯ ಹೇಳಕ್ ಹೊರಡ್ತಾರೆ, ಅವರನ್ನ ಈ ದೇಶ ಉಳಿಸ್ಕೊಂಡೇ ಇಲ್ಲ. ನೀವು ಯೋಚನೆ ಮಾಡಿ, ಆರನೇ ಶತಮಾನದಲ್ಲಿ ಭಗವಾನ್ ಬುದ್ಧ ಈ ದೇಶದ ರಾಜ ಎಲ್ಲೋ ವಿಯೆಟ್ನಾಂನಲ್ಲೋ ಹಾಂಗ್ಕಾಂಗ್ನಲ್ಲೋ ಮಲೇಷಿಯಾದಲ್ಲೋ ಹೋಗಿ ಭಗವಾನ್ ಬುದ್ಧ ಆಗಿ ಹೋದ್ರು. ಎರಡು ವಿಚಾರ ಅವ್ರದ್ದು. ಸಣ್ಣ ಸಣ್ಣ ವಿಚಾರಗಳಿಗೆ ತಮ್ಮ ಸಂಸಾರವನ್ನ ಹಾಳು ಮಾಡಿಕೊಳ್ಳಬೇಡಿ ಅಂತ ಹೇಳೋದು. ಎಂತ ಅದ್ಭುತವಾದ ಮಾತು! ಎಷ್ಟನೇ ಶತಮಾನ? ಆರನೇ ಶತಮಾನದಲ್ಲಿ. ಇವತ್ತು ನಮ್ ಲಾಯರ್ ವೇಣು ಅವರು ಕೂತಿದ್ದಾರೆ ಇಲ್ಲೇ. ಸಣ್ಣ ಸಣ್ಣ ವಿಚಾರಕ್ಕೆ ಡೈವರ್ಸ್, ಪ್ರತಿ ದಿನ ಏಳು ಸಾವಿರದ ಚಿಲ್ಲರೆ ಎಷ್ಟೋ ಡೈವರ್ಸ್ ಅಪ್ಲಿಕೇಶನ್ಸ್ ಬರ್ತವೆ ನ್ಯಾಯಾಲಯಕ್ಕೆ, ಸಣ್ಣ ಸಣ್ಣ ವಿಚಾರಕ್ಕೆ. ನೀವು ಹೆಂಡತಿ ಮೊಬೈಲ್ನ ಗಂಡ ಮುಟ್ಟಂಗಿಲ್ಲ ಇವತ್ತು, ಡೈವರ್ಸೆ ನಾಳೆ ಬೆಳಿಗ್ಗೆ ನೀವು ಬೆಂಗಳೂರು ಸಿಟಿಗಳಲ್ಲಿ, ಬಾಂಬೆ ಸಿಟಿಗಳಲ್ಲಿ. ಸಣ್ಣ ಸಣ್ಣ ವಿಚಾರಗಳಿಗೆ ತಮ್ಮ ಸಂಸಾರವನ್ನ ಹಾಳು ಮಾಡಿಕೊಳ್ಳಬೇಡಿ ಅಂತ. ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಅವರು, ಮೂರ್ತಿ ಪೂಜೆಯ ಹುಚ್ಚಲ್ಲಿ ಹೆತ್ತವರನ್ನು ಪೂಜಿಸುವುದು ಮರೆಯಬೇಡಿ. ಎಂಥ ಮಾತಿದು! ಮೂರ್ತಿ ಪೂಜೆಯ ಹುಚ್ಚಲ್ಲಿ ಹೆತ್ತವರನ್ನು ಪೂಜಿಸುವುದು ಮರೆಯಬೇಡಿ. ನಾವೆಷ್ಟು ಜನ ನಮ್ಮ ಹೆತ್ತವರನ್ನ ಪೂಜಿಸ್ತಾ ಇದ್ವಿ? ಆತ್ಮಾವಲೋಕನ ಮಾಡ್ಕೋಬೇಕಲ್ವಾ? ನಾನು ಮಾನವ ಬಂಧುತ್ವ ವೇದಿಕೆಗೆ ಇನ್ನೊಂದು ನಿಮ್ಗೆ ನನ್ನ ಮನವಿ, ಬೇಡಿಕೆ, ಇಲ್ಲಿ ಏನ್ ಬೋರ್ಡ್ ಹಾಕಿದ್ದೀರಾ ಅದ್ರ ಜೊತೆ Basavanna ನ ಫೋಟೋ ಹಾಕಿ. ಎಲ್ರು Basavanna ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ Basavanna ಹೇಳಿದ್ರು, ಎಲ್ಲೋ ಸ್ವೀಡ ಆಸ್ಟ್ರೇಲಿಯಾದಲ್ಲಿ Basavanna ನ ಪ್ರತಿಮೆ ಅನಾವರಣ ಮಾಡ್ತಿದ್ದಾರೆ.